ಹಲೋ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ ಸ್ನೇಹಿತರೆ. ಏನಪ್ಪ ಈ ರೀತಿಯಾಗೆಲ್ಲ ಬುತ್ತಿ ಹೊತ್ಕೊಂಡೆಲ್ಲ ಹೋಗ್ತಾ ಇದ್ದೀರಾ ಅಂತ ಅಂದ್ಕೊಳ್ಬೇಡಿ ಸ್ನೇಹಿತರೆ. ಇದು ಬಂದ್ಬಿಟ್ಟು ನಿಮಗೆ ಟೈಟಲ್ ನೋಡೇ ಗೊತ್ತಾಗಿರುತ್ತೆ. ಹಬ್ಬದ ದಿನ ಬಂದ್ಬಿಟ್ಟು ನಾವು ಎಲ್ಲರ ಮನೆಯಲ್ಲೆಲ್ಲ ಹಬ್ಬ ಏನು ಪೂಜೆ ಎಲ್ಲ ಅಡುಗೆ ಎಲ್ಲ ಆಗಿದ ನಂತರ ದೇವಸ್ಥಾನಕ್ಕೆಲ್ಲ ಹೋಗಿ ಬಂದು ನಂತರದಲ್ಲಿ ನಾವು ಏನು ನಮ್ಮ ಮನೆಯಲ್ಲಿ ಹಿರಿಯರು ಹಾಗೆ ಅಜ್ಜಿ ತಾತ ಇವರೆಲ್ಲ ಯಾರಾದರೂ ಇದಾಗಿರ್ತಾರಲ್ಲ, ಅಲ್ಲಿಗೆಲ್ಲ ಹೊಸ ಬಟ್ಟೆ ಏನು ತಂದಿರ್ತೀವಲ್ಲ ಅವ್ರಿಗಂತಲೂ ತೊಗೊಂಡು ಬಂದಿರ್ತೀವಿ ಸ್ನೇಹಿತರೆ. ಆ ಬಟ್ಟೆ ಎಲ್ಲ ಅವರಿಗೆ ಏರಿಸ್ಬಿಟ್ಟು ನಂತರದಲ್ಲಿ ಹಾಕೊಳ್ಳುವಂಥದ್ದು. ಹಾಗೆ ಹಬ್ಬದ ಊಟ ಎಲ್ಲ ಅಡುಗೆ ಮಾಡಿರ್ತೀವಲ್ಲ, ಪ್ರತಿಯೊಂದು ಎಲ್ಲದನ್ನು ತೊಗೊಂಡೋಗಿ ಅಲ್ಲಿಟ್ಟು ಅವ್ರಿಗೇನು ಎಡೆ ಹಾಕೋದು ಅಂತೀವಲ್ಲ, ಈ ರೀತಿಯಾಗಿ ಮಾಡಿ ಎಲ್ಲ ಪೂಜೆ ಮಾಡಿಕೊಂಡು ಅಲ್ಲೇ ನಾವು ನಮ್ಮ ತೋಟದಲ್ಲೇ ಕೂತ್ಕೊಂಡು ಊಟ ಮಾಡಿ ಬರ್ತೀವಿ ಸ್ನೇಹಿತರೆ. ಪ್ರತಿಯೊಬ್ಬರೂ ಎಲ್ಲರೂ ಅಂತಲೂ ಹೇಳ್ಬೋದು. ಇದು ಬಂದ್ಬಿಟ್ಟು ನಮ್ಮ ಅತ್ತೆಯವರ ಸಮಾಧಿ.
ಕಲಸ್ಕೋಬೇಕು.
ನನ್ನ ಮಗ ಹಾಗೆ ನಮ್ಮ ಅಣ್ಣ ಪೂಜೆ ಮಾಡ್ತಾ ಇದ್ದಾನೆ.
ಹ್ಞೂ ಇಡು, ಹ್ಞೂ ಇಡು ಇಡು ಸಾಕು.
ನಮ್ಮ ಅತ್ತೆ ಇದ್ದೀರಿ ಅಂತ ಹೇಳಿ ಎಷ್ಟು ತುಂಬಾ ಮಿಸ್ ಮಾಡ್ಕೊಳ್ತೀವಿ ಅಂತಲೇ ಹೇಳ್ಬೋದು ಸ್ನೇಹಿತರೆ. ತುಂಬ ಬೇಜಾರಂದರೆ ಬೇಜಾರಾಗುತ್ತೆ.
ನೀರಾಗಿ ತೊಳೆಯೋದು ಬೇಡವೇನಪ್ಪ?
ನಮ್ಮ ಅತ್ತಿಗೆ ಅಂದರೂ ಮನೆಯಲ್ಲಿ ಮಕ್ಕಳು, ಮೊಮ್ಮಕ್ಕಳು, ಸೊಸೆಂದಿರು ಅಂತಲೇ ಹೇಳ್ಬೋದು.
ಅದ್ರಲ್ಲೆಲ್ಲ ಇದು ಬಿದ್ದಿರಲ್ವ ಧೂಳು ಎಲ್ಲ. ಹ್ಞೂ
ಎಲ್ರೂ ಹೆಣ್ಮಕ್ಳು ಅಷ್ಟೇ, ಸೊಸೆಂದಿರಿಗಿಂತ ಹೆಣ್ಮಕ್ಳನ್ನೇ ಜಾಸ್ತಿ ಪ್ರೀತಿ ಮಾಡ್ತಾ ಇದ್ದೀವಿ ಅಂತಲೇ ಹೇಳ್ಬೋದು.
ಬಾ ಬಾ, ನಿಧಾನಕ್ಕೆ ಬಾ, ನಿಧಾನಕ್ಕೆ ಬಾ, ನಿಧಾನಕ್ಕೆ ಬಾ, ನಿಧಾನಕ್ಕೆ ಬಾ, ನಿಧಾನಕ್ಕೆ ಬಾ.
ಆದ್ರೂ ತುಂಬಾ ಖುಷಿ, ಎಲ್ಲ ನನ್ನ ಮಕ್ಕಳು ಬರ್ತಾರಲ್ವ ನನ್ನ ಮೊಮ್ಮಕ್ಕಳು ಅಂತೇಳಿ ತುಂಬ ಖುಷಿ ಪಡೋರು.
ಹಾಂ ಹಾಂ, ಅಲ್ಲೋಗಿ ಅಜ್ಜಿ ಪೂಜೆ ಮಾಡೋಗು. ಈ ಕಡೆ ಈ ಕಡೆ.
ಏನು ಮಾಡೋದಕ್ಕಾಗೋದಿಲ್ಲ ಸ್ನೇಹಿತರೆ, ಅದೊಂದು ತುಂಬಾ ಬೇಜಾರಾಗುತ್ತೆ.
ಹ್ಞೂ ಕೂತ್ಕೊ, ಆ ಕಡೆಗೆ ಹೋಗು ಅಲ್ಲಿ.
ಇವಾಗ ಇದ್ದಿದ್ರಂತೂ ಇನ್ನೂ ಖುಷಿ ಪಡ್ತಿದ್ರು ಅಂತಲೇ ಹೇಳ್ಬೋದು.
ಹ್ಞೂ ಕೂತ್ಕೊ, ಅಲ್ಲೇ ಕೂತ್ಕೊ.
ಹಾಗೆಯೇ ಇಲ್ಲಿ ಬಂದ್ಬಿಟ್ಟು ಸ್ನೇಹಿತರೆ ನಮ್ಮ ಅತ್ತೆಯವ್ರ ಸಮಾಧಿ, ಹಾಗೆಯೇ ನನ್ನ ತಾತ ಅವ್ರ ಸಮಾಧಿ, ಅಂದರೆ ನಮ್ಮ ಅಮ್ಮನ ಅಪ್ಪಂದು, ನಮ್ಮ ಮಾಮವ್ರ ಅಪ್ಪಾಜಿ ಅಮ್ಮ ಎಲ್ರದ್ದು ಇಲ್ಲೇ ಇದೆ ಸ್ನೇಹಿತರೆ, ಪಕ್ಕದಲ್ಲಿದೆ ಆ ಕಡೆ ತಾತ ಅವ್ರ ಸಮಾಧಿ.
ಅಲ್ಲೂ ಕೊಡಬೇಕು.
ಹಾಗೆಯೇ ನಾವು ಇಬ್ಬರು ನಮ್ಮ ಮಾಮರಿಬ್ಬರಲ್ವ ಅಣ್ಣ ತಮ್ಮಗಳು, ಹಾಗಾಗಿ ಅಲ್ಲೂ ಫಸ್ಟ್ ತಾತನ ಇದಕ್ಕೆ ಅಲ್ಲಿ ಅವ್ರು ಮಾಡ್ತಾಯಿದ್ರು, ನಮ್ಮ ಅತ್ತೆಯವ್ರ ಇದಕ್ಕೆ ಇಲ್ಲಿ ನಾವು ಮಾಡ್ತಾಯಿದ್ವಿ ಸ್ನೇಹಿತರೆ.
ಗಾಳಿ ಬಂದರೆ ಧೂಳು ಬಂದ್ಬಿಡುತ್ತೆ. ಸಾಂಬಾರು.
ಆ ಕಡೆನೂ ಪೂಜೆ ಮಾಡ್ತೀವಿ, ಈ ಕಡೆನೂ ಎಲ್ಲ ಮಾಡ್ತೀವಿ. ಎಲ್ಲರೂ ಪೂಜೆ ಮಾಡ್ಕೊಂಡು ನೋಡಿ ಎಲ್ಲ ಅಡುಗೆ ಮಾಡಿದ ಪ್ರತಿಯೊಂದು ಎಲ್ಲದೂ ತೊಗೊಂಡು ಬಂದಿರ್ತೀವಿ. ಇಟ್ಬಿಟ್ಟು ಎಲ್ಲ ಪೂಜೆ ಮಾಡಿ ಹಾಗೆಯೇ ನಂತರದಲ್ಲಿ ಊಟ ಮಾಡಿಕೊಂಡು ಸ್ವಲ್ಪ ಸಮಯ ಕಳೆದು ತುಂಬಾ ಚೆನ್ನಾಗಿರುತ್ತೆ ಸ್ನೇಹಿತರೆ ಇದಂತೂ.
ಹರ್ಷ, ಹರ್ಷಗುಂಡ, ನೀನು ಎದ್ದಾಗ ಅಣ್ಣ ಪೂಜೆ ಮಾಡ್ತಾನೆ ನೋಡಲ್ಲಿ.
ಹಾಗೆಯೇ ಚಿಕ್ಕ ಮಗನೂ ಪೂಜೆ ಮಾಡ್ತಾಯಿದ್ದಾನೆ. ಹಾಗೆಯೇ ನಾವು ಎಲ್ಲರೂ ಪೂಜೆ ಮಾಡಿದ್ವಿ.
ಹ್ಞೂ ಕೊಡು, ಅಲ್ಲಿಗೆ ಹಾಕಪ್ಪ, ಕೆಳಗೆ ಕೆಳಗೆ ಕಲ್ ಮೇಲಿಡು, ಅಲ್ಲಿಡುವ, ಆಮೇಲಿಂದ ಇಡುವಂತೆ.
ಹಸ್ಬೆಂಡ್ ಒಂದು ಪೂಜೆ ಮಾಡಿದ್ದು, ಅದು ಕ್ಲಿಪ್ಪಿಂಗ್ಸು ಬಂದಿಲ್ಲ ಅನಿಸುತ್ತೆ. ಯಾಕಂದರೆ ವೀಡಿಯೋ ಕಾಲಿಂಗ್ ಮಾಡಿದರೆ ಅವ್ರ ಚಿಕ್ಕಪ್ಪತಿರ ಇಬ್ಬರೂ ಬಂದಿರಲಿಲ್ಲ, ನಾವೊಬ್ಬರೇ ಬಂದಿದ್ದಲ್ವ, ಹಾಗಾಗಿ ತೋರಿಸು ಅಂತೇಳಿ ಕೇಳ್ತಾಯಿದ್ರ. ಆದರೆ ಇದರಲ್ಲಿ ವೀಡಿಯೋನೇ ಇದು ಆಗಿಲ್ಲ ಸ್ನೇಹಿತರೆ.
ನೀನಲ್ಲಿ ತಾತನ ಹತ್ರ ಹೊಡಿವಂತಡಿ ಹರ್ಷಗುಂಡ, ನೀನಲ್ಲಿ ತಾತನ ಹತ್ರ ಹೊಡಿವಂತಡಿ.
ಎಷ್ಟು ಕ್ಲಿಪ್ಪಿಂಗ್ಸ್ ಬಂದಿದೆಯಾ ಅಷ್ಟನ್ನೇ ನಾನು ತೆಕ್ಕೊಂಡಿದ್ದೀನಿ. ಎಲ್ಲರೂ ಇದ್ದಾರೆ ಸ್ನೇಹಿತರೆ, ಅವ್ರವ್ರು ಇದರಲ್ಲಿ ಎಲ್ಲರೂ ಅವ್ರವ್ರ ಹೊಲದಲ್ಲಿ ಎಲ್ಲರೂ ಪೂಜೆ ಮಾಡಿಕೊಂಡು ತುಂಬಾ ಚೆನ್ನಾಗಿರುತ್ತೆ ಸ್ನೇಹಿತರೆ. ಎಲ್ಲರೂ ಒಟ್ಟಿಗೆ ಕೂತ್ಕೊಂಡು ಊಟ ಮಾಡುವಾಗ.
ತೀರ್ಥ ಹಾಕ್ಬೇಕು ಇದಕ್ಕೆ ಸ್ವಲ್ಪ, ಹಿಂಗೆ ಮೇಲ್ಗಡಿಕ ಹಂಗೆ ಎಲ್ಲ ಹಾಕಂಗೆ.
ಇನ್ನು ಆದರೆ ಈ ವರ್ಷ ತುಂಬಾ ಬಿಸಿಲು ಅಂದರೆ ತುಂಬ ಬಿಸಿಲು, ಇಷ್ಟು ಹೇಳಕ್ಕೆ ಬರ್ತಿರ್ಲಿಲ್ಲ, ಅಷ್ಟು ಬಿಸಿಲು ಅಸಾಧ್ಯ ಅಂತಲೇ ಹೇಳ್ಬೋದು.
ಹಾಂ ಹ್ಞೂ ಹ್ಞೂ ಸಾಕು,
ಆದರೆ ಎಷ್ಟೇ ಬಿಸಿಲಾಗಲಿ ಏನೇ ಇದಾಗಲಿ ನಾವು ನಮ್ಮ ಇದನ್ನು ನಾವು ಮಾಡಲೇಬೇಕು ಸ್ನೇಹಿತರೆ.
ಹಂಗೆ ಇಡು ಸ್ವಲ್ಪ, ಅದರಲ್ಲಿ ಮೇಲ್ಗಡೆ ಎಪ್ಪಲ್ಲಿ ಇಡ್ಬೇಕು.
ಹಾಗೆಯೇ ನೆಕ್ಸ್ಟ್ ಮುಂದೆ ಬರ್ತಾ ಸ್ನೇಹಿತರೆ, ನಮ್ಮ ಮಾಮ ನಮ್ಮ ಅತ್ತೆ ಎಲ್ಲ ಹಾಡು ಹೇಳಿರುವಂಥದ್ದು, ಅಂದರೆ ಸ್ವಲ್ಪ ಡ್ಯಾನ್ಸ್ ಕಾಮಿಡಿ ಚೆನ್ನಾಗಿರುತ್ತಲ್ವ, ಹಾಗಾಗಿ ಅದು ಎಲ್ಲ ಕ್ಲಿಪ್ಪಿಂಗ್ಸ್ ಬರುತ್ತೆ ಸ್ನೇಹಿತರೆ.
ಹ್ಞೂ ಇಡು ಇಡು ಹಂಗೆ ಇಡು.
ನೋಡಿ ಎಂಜಾಯ್ ಮಾಡಿ, ತುಂಬಾ ಚೆನ್ನಾಗಿದೆ ಅಂತಲೇ ಹೇಳ್ಬೋದು.
ಇರ್ಲಿ ಬಿಡು, ಏನಾಗಲ್ಲ.
ಯಾಕಂದರೆ ನಮ್ಮ ಮಾಮ ಎಲ್ಲ ತುಂಬಾ ನಾಟಕದಲ್ಲೆಲ್ಲ ಇದನ್ನು ಆ್ಯಕ್ಟಿಂಗ್ ಮಾಡ್ತಾಯಿದ್ರು, ಮತ್ತು ಹಾಡುಗಳು ತುಂಬಾ ಅವರು ಎಷ್ಟು ಓದಿರೋದು, ಅವರು ಎಷ್ಟು ಜ್ಞಾನ ಇದೆ ಅಂದರೆ ನಿಜವಾಗ್ಲೂ ನಮಗೂ ಇಲ್ಲ ಸ್ನೇಹಿತರೆ. ಯಾಕಂದರೆ ಅವಾಗಿಂದು ವಿದ್ಯಾಭ್ಯಾಸನೇ ಆ ಥರ ಇತ್ತು ಅಂತ ಹೇಳ್ಬೋದು ಸ್ನೇಹಿತರೆ.
ಪೂಜೆ ಬಗ್ಗಿ ಮಾಡ್ಬೇಕು ಹರ್ಷಗುಂಡ ಹಂಗೆ.
ಅಷ್ಟು ತುಂಬಾ ಟ್ಯಾಲೆಂಟೆಡ್ ಅಂತಲೇ ಹೇಳ್ಬೋದು. ಇವಾಗೆಲ್ಲ ಸ್ವಲ್ಪ ವಯಸ್ಸಾಗಿರೋದ್ರಿಂದ ಹಾಡು ಎಲ್ಲ ಹೇಳಿದ್ರೆ ಆಯಾಸ ಆದಂಗೆ ಆಗುತ್ತೆ ಅಂತೇಳಿ ಇನ್ನೊಂದು ಸಲ ಹೇಳ್ತೀನಿ ಅಂತ ಹೇಳಿದ್ದಾರೆ. ನೋಡೋಣ, ಊರಿಂದ ನಾನು ಇಲ್ಲಿಂದ ಹೊರಡೋ ಅಷ್ಟರಲ್ಲಿ ಒಂದು ಸಲ ಹೇಳಿಸ್ತೀನಿ.
ನಿಂದ್ರ ಹಂಗೆ ಹರ್ಷಗುಂಡ.
ತುಂಬಾ ಎಲ್ಲ ಚೆನ್ನಾಗಿ ಇದನ್ನು ಮಾಡ್ತಾರೆ ಅಂತ ಹೇಳ್ಬೋದು. ಅವರು ಬಂದು ನಮ್ಮ ಸೋದರ ಮಾವನೇ, ಯಾಕಂದರೆ ಎಲ್ಲ ಮಾಮಂದಿರು ಎಲ್ಲರೂ ನನ್ನನ್ನು ಎತ್ತ ಆಡಿಸಿರೋದ್ರಿಂದ ತುಂಬಾ ಅದೊಂಥರ ಖುಷಿ.
ಇರ್ಲಿ ಬಿಡು, ಎಲ್ಲೇ ಬಿಡಲ್ಲ.
ಹಾಗೆ ನನ್ನ ಮಕ್ಕಳನ್ನು ಎಲ್ಲ ಆಡಿಸಿದ್ದಾರೆ ಅಂತಲೇ ಹೇಳ್ಬೋದು.
ಇಲ್ಲ ದೂರ ಐತೆ ಹೇಳು, ದೂರ ಐತ್ ಬಿಡೋಣ.
ತುಂಬಾ ಖುಷಿ ಇದೆ ಸ್ನೇಹಿತರೆ. ಏನೋ ಭಗವಂತನ ಆಶೀರ್ವಾದದಿಂದ ಏನೋ ಇಂಥ ಫ್ಯಾಮಿಲಿಗೆ ಮತ್ತೆ ಏನು ಎಲ್ಲ ಜೊತೆನೂ ಆಡಿಸಿದ್ರು, ಹಾಗೆ ಮತ್ತೆ ಅದೇ ಕೈಯಿಂದಲೇ ಹರಸಿ ಹಾರೈಸಿ ಅವ್ರ ಮನೆಗೆ ನನ್ನನ್ನು ಕರ್ಕೊಂಡಿದ್ದಾರೆ. ಹಾಗಾಗಿ ಎಲ್ಲರ ಆಶೀರ್ವಾದ ಖಂಡಿತವಾಗ್ಲೂ ಇರುತ್ತೆ ಅಂತಲೇ ಅಂದ್ಕೊಂಡಿದ್ದೀನಿ.
ನಿಮ್ಮ ಯಜಮಾನ ಅಲ್ಲಿ ಸಿಗಿಸ್ಬೇಡ ಅಂತ ಇಷ್ಟ ತಕ ಬೈದ್ ಹೋಗ್ಯಾರ, ನೀನ್ ಸಿಕ್ಸು. ಬಟ್ಟೆ ಮೇಲೆ ಬೀಳುತ್ತೆ ಅಂತ ಆ ಕಡೆ ಇಟ್ಟು, ಬಟ್ಟೆ ಮೇಲೆ ಬೀಳುತ್ತೆ ಅಂತ.
ಎಲ್ಲರೂ ಪ್ರೀತಿನೇ, ಇದಕ್ಕಿಂತ ಇನ್ನೇನು ಬೇಕು ಹೇಳಿ ಸ್ನೇಹಿತರೆ. ಭಗವಂತನ ಇಷ್ಟ ನಾನೇನ ಅತಿಯಾಗಿ ಏನು ಬೇಕಂತ ಹೇಳಿ ಏನು ಅಪೇಕ್ಷೆ ಪಡೋದಿಲ್ಲ ಸ್ನೇಹಿತರೆ.
ಯವ್ವ ಮುಳ್ಳು ತುಳ್ದ್ಯಾ?
ಯಾಕಂದರೆ ಸಾಕು, ಎಲ್ಲರೂ ಪ್ರೀತಿ ಇತ್ತಂದರೆ, ಆ ಪ್ರೀತಿ ಆಶೀರ್ವಾದ ಇತ್ತು ಅಂದರೆ ಖಂಡಿತವಾಗ್ಲೂ ಯಾವುದೇ ಒಂದಾಗಲಿ ಚೆನ್ನಾಗಿ ಏಳಿಗೆ ಆಗುತ್ತೆ ಅಂತಲೇ ನಾನು ಅಂದ್ಕೊಂಡಿರುವಂಥದ್ದು.
ಹ್ಮ್ ಹಿಡ್ಕ, ಇಷ್ಟಕ್ಕೆ ಹಿಡ್ಕ, ನಾನು ಮಾಡೋ ಕರೆಕ್ಟಾಗಿ ಕಾಣಿಸುತ್ತೆ.
ಹಾಗಾಗಿ ನೋಡೋಣ, ನಮ್ಗೆ ಯಾವಾಗ ಯಾವ್ದು ಸಿಗಬೇಕಲ್ವ, ಅದು ಖಂಡಿತವಾಗ್ಲೂ ಸಿಕ್ಕೇ ಸಿಗುತ್ತೆ ಸ್ನೇಹಿತರೆ. ಯಾಕೆ ಈ ಮಾತು ಹೇಳ್ತೀನಿ ಅಂತಂದರೆ, ನನ್ನ ಜೀವನದಲ್ಲಿ ಇದು ತುಂಬಾ ಆಗಿದೆ ಅಂತಲೇ ಹೇಳ್ಬೋದು. ಅದಕ್ಕೋಸ್ಕರ ನಮಗೆ ಯಾವ ಇದರಲ್ಲಿ ಯಾವ ಟೈಮಲ್ಲಿ ನಮಗೆ ಏನು ಸಿಗಬೇಕೋ ಅದು ಯಾರು ಎಷ್ಟೇ ಅಡ್ಡಿ ಮಾಡಿದ್ರು ಅಂದ್ರೂ ಖಂಡಿತವಾಗ್ಲೂ ಸಿಕ್ಕೇ ಸಿಗುತ್ತೆ ಸ್ನೇಹಿತರೆ. ಇನ್ನು ನನ್ನ ರೀತಿಯೇ ನಿಮ್ಮಲ್ಲಿ ಯಾರಾದರೂ ಇದ್ದರೆ ಅದಕ್ಕೆ ಹೇಳ್ತಾ ಇದ್ದೀನಿ ಅಷ್ಟೇ. ಯಾರನ್ನು ನಿಮ್ಮ ಇದು ನೀವು ಕಳ್ಕೊಳ್ಬೇಡಿ, ಧೈರ್ಯವಾಗಿರಿ ಅಂತಲೇ ಹೇಳ್ತೀನಿ ಸ್ನೇಹಿತರೆ. ಹಾಗೆಯೇ ನಾನು ಪೂಜೆ ಮಾಡ್ತಾಯಿದ್ದೀನಿ. ಮತ್ತೆ ನೆನೆಸ್ಕೊಂಡ್ರೆ ತುಂಬಾ ಬೇಜಾರು ಅನಿಸುತ್ತೆ ಸ್ನೇಹಿತರೆ. ಏನೇ ಅವರು ಅಂದರೆ ಅಡುಗೆ ಮಾಡೋದ್ರಲ್ಲಿ ಇದರಲ್ಲಿ ಎಲ್ಲದರಲ್ಲೂ ಆಗಲಿ ತುಂಬಾ ಹೇಳ್ಕೊಡ್ತಿದ್ರು ಸ್ನೇಹಿತರೆ. ಎಷ್ಟು ಅಡುಗೆಗಳು ಎಲ್ಲ ನಮ್ಮ ಅತ್ತೆಯಿಂದನೇ ಕಲ್ತಿದ್ದೀನಿ ಅಂತಲೇ ಹೇಳ್ಬೋದು. ಯಾಕಂದರೆ ಊರಲ್ಲಿ ಅಂದರೆ ನಮ್ಮಮ್ಮ ನಾನು ಇಬ್ಬರಿಗೆ ಅಡುಗೆ ಮಾಡ್ಕೊಳ್ಳೋದು, ಇಷ್ಟು ತಿಂತಿದ್ವಿ ಏನೋ ಒಂದಿದು. ನಾನು ಮದುವೆ ಆಗಿ ಬಂದಿದ್ದಾದಮೇಲೆ ಎಲ್ಲ ಅಡುಗೆಗಳು ದೊಡ್ಡದಾಗಿ ಅಡುಗೆಗಳು ಮಾಡೋದು ಎಲ್ಲದು.
ಟವಲ್ ಕಡೆಗೆ ಇಡ್ಬೇಡ, ಈ ಕಡೆ ಸೈಡ್ ಇಡು, ಈ ಕಡೆ ಆ ಕಡೆ ಸೈಡ್ ಇಟ್ಟು ಬಿಡಪ್ಪ.
ಯಾಕಂದರೆ ತುಂಬ ಜನಕ್ಕೆ ಅಡುಗೆ ಮಾಡಬೇಕು ಅಂತಂದರೆ ನಾವು ಎಂದೂ ಏನು ಇದನ್ನು ಮಾಡಿರಲಿಲ್ಲ. ಅಲ್ಲೂ ಇದ್ವಿ, ಆದರೆ ನಾವೆಲ್ಲ ಬೇರೆ ಇದ್ದಿದ್ದರಿಂದ ಸ್ವಲ್ಪ ಸ್ವಲ್ಪ ಮಾಡ್ಕೊಂಡು ಊಟ ಮಾಡ್ತಿದ್ವಿ. ಇಲ್ಲಿ ಬಂದಮೇಲೆ ಎಲ್ರಿಗೂ ಅಡುಗೆ ಮಾಡಬೇಕು ಎಲ್ಲ ಈ ರೀತಿಯಾಗಿದ್ದಾಗ ಇಲ್ಲಿ ಬಂದಾಗಲೇ ಕಲ್ತಿರುವಂಥದ್ದು ಅಂತಲೇ ಹೇಳ್ಬೋದು. ಹಾಗೆ ಇದು ಬಂದುಬಿಟ್ಟು ಎಲ್ಲರೂ ಅಜ್ಜಿ ತಾತ ಎಲ್ಲ ಇದಾಗಿರುತ್ತಲ್ಲ, ಅದನ್ನೆಲ್ಲ ಒಟ್ಟಿಗೆ ತೊಗೊಂಡು ಬಂದು ಏನು ಇಲ್ಲಿ ಇಟ್ಟಿರ್ತಾರೆ ಸ್ನೇಹಿತರೆ.
ಎಲ್ಲ ಬ್ಯಾಟೆಗೆ ಒಣಗೋಗ್ಬಿಟ್ಟೈತಲ್ಲ. ಎಲ್ಲಾರ್ದು ಇಟ್ಬಿಡು.
ಇಟ್ಬಿಟ್ಟು ಇಲ್ಲೂ ಎಲ್ಲರೂ ಬಂದು ಪೂಜೆ ಮಾಡಿ ಎಲ್ಲ ನೋಡಿ ಹೋಳ್ಗೆ ಏನು ಪ್ರತಿಯೊಂದನ್ನು ತೆಂಗಿನಕಾಯಿ, ಬಾಳೆಹಣ್ಣು, ಎಲೆ ಅಡಿಕೆ ಎಲ್ಲದನ್ನು ಇಟ್ಟು ತಾಂಬೂಲ ಅಂತ ಹೇಳ್ಬೇಕು. ನಾನು ಬಂದ್ಬಿಡುತ್ತೆ ಆಟೋಮೆಟಿಕ್ಕಾಗಿ, ಏನು ಮಾಡೋದಕ್ಕಾಗಲ್ಲ. ಹಾಗಾಗಿ ಹೊಸ ಬಟ್ಟೆ ಎಲ್ಲದನ್ನು ಏರಿಸಿ ನಂತರದಲ್ಲಿ ಎಲ್ಲರೂ ಕೂತ್ಕೊಂಡು ಊಟ ಮಾಡ್ತಾಯಿದ್ದೀವಿ ನೋಡಿ.
ಹ್ಞೂ
ಒಟ್ಟಿಗೆ ಕೂತ್ಕೊಂಡು ಈ ರೀತಿ ಪರಿಸರದಲ್ಲಿ ಊಟ ಮಾಡೋದು ಎಷ್ಟು ಖುಷಿ ಅನಿಸುತ್ತೆ, ತುಂಬಾ ಚೆನ್ನಾಗಿ ಅನಿಸುತ್ತೆ.
ಕೊಳ್ಳ ಅಶೋಕೊಂಡ್ ದನ ಬಜ್ಜಿ.
ಹಾಗೆಯೇ ಆ ಕಡೆಗೆ ನಮ್ಮ ಅಣ್ಣ, ಈ ಕಡೆಗೆ ಬಂದ್ಬಿಟ್ಟು ನನ್ನ ಹಸ್ಬೆಂಡು, ಹಾಗೆಯೇ ತಂಗಿದಿರು, ತಮ್ಮ, ತಮ್ಮನ ಮಗ, ನನ್ನ ಮಕ್ಕಳು ಎಲ್ಲರೂ. ಇನ್ನು ಅವರು ಈ ಕಡೆ ಬಂದು ಕೂತ್ಕೊಳ್ತಿದ್ರು. ಅಲ್ಲೇ ಕೂತ್ಕೊಂಡು ಹೊಟ್ಟೆ ಹಸ್ವಾಗಿದೆ ಅಂತೇಳಿ ಕೂತ್ಕೊಂಡಿದ್ರು. ನಮ್ಮ ಮಾಮನ ಕಾಮಿಡಿ ನೋಡಿ ಸ್ನೇಹಿತರೆ. ಇಷ್ಟ ಆಗಿತ್ತಂದ್ರೆ ಒಂದು ಲೈಕ್ ಕೊಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಸಪೋರ್ಟ್ ಮಾಡಿ ಸ್ನೇಹಿತರೆ.
ಮಾಮ ಹೋಗ್ಲಲ್ಲ. ಹೊಡಿ
ಬರಲ್ಲ ಆ ಮೊದ್ಲು ಹೊಡಿ.
ಮಾತಾಡ್ರಿ ಏನಾದ್ರು. ಹಾ ಡ್ಯಾನ್ಸ್ ಮಾಡ್ರಿ ಒಂದು. ಹಾ ನೋಡ, ಹಾ ನಿನ್ನ ನಾನು ನನ್ನ ನೀನು.
ನನ್ನ ನೀನು ಕಾತುಕೊಂಡು.
ಒಂಚೂರು ಹೇಳು, ಹೇಳ್ಬೇಕು ಪೂರ್ತಿಯ.
ಏ ನಗು ನಗುತ್ತ ನಲಿ ನಲಿ ಆಡು ಸುಮ್ನೆ.
ಹಾ ಅಲ್ಲ, ಯಾವಾಗ ಹೇಳ್ತಿ ಹೇಳು, ಒಂದೇ ಒಂದು ಆರ್ಡ್ರ್ ರೆಕಾರ್ಡ್ ಮಾಡ್ಕೊಂತ.
ಬಿಸ್ಲಾಗೆ ಬಿಸ್ಲಾಗ ಬಂದೈತೆ ಆಯ್.
ಹ್ಞೂ ಆಯ್ತಾಯ್ತು.
ಮಂತ ಇದ್ದಾಗ ಎಷ್ಟೋ ಆಟಾಡ್ತೇವೆ ಇಲ್ಲಿದ್ದಾಗ.
ಹಾ ಇಲ್ಲಿದ್ದಾಗ ಹೇಳಲ್ಲ. ಹಾಯ್ ಮಾಡು ಗುಂಡ, ನೋಡಿ ವಿಸಿಲ್ ನೋಡಿ. ಹಾಂ ನೋಡಿ, ಓಪ್ಪ ಅಲ್ಲೋಡಮ್ಮ, ಕಲ್ತ್ನಪ್ಪ ಗುಂಡ. ಹಾಂ ಓ.